ನಮಸ್ಕಾರ ಅಭಿಮಾನಿ ಅನ್ನದಾತರೆ, ನಾನು ನಿಮ್ಮ ಬಾಬು ಹಿರಣ್ಣಯ್ಯ. ಕಗ್ಗವನ್ನು ನಿಮಗೆ ತಲುಪಿಸುವ ಒಂದು ಈ ಅಭಿಯಾನದಲ್ಲಿ ನನ್ನ ಒಂದು ಪುಟ್ಟ ಪ್ರಯತ್ನ ಇದು. ಇದರ ಶೀರ್ಷಿಕೆ ಹೀಗಿದೆ, ನರ ಶತಶಿರ. ಈ ನರ ಶತಶಿರ ಅನ್ನೋದೇ ಒಂದು ವಿಶೇಷವಾಗಿ ಕಾಣ. ಕಗ್ಗವನ್ನು ಓದ್ತೀನಿ ನೋಡಿ. ರಾವಣನು ದಶಶಿರವದೇಂ ನರನು ಶತಶಿರನು, ಸಾವಿರಾಸ್ಯಗಳನ್ನು ಒಂದರೊಳಗಡಗಿಸಿಕೊಂಡಿಹನು, ಹಾವಾಗಿ ಹುಲಿಯಾಗಿ ಕಪ್ಪೆ ಹುಲ್ಲೆಯೋ ಮಾಗಿ ಭುವಿಯೋಳತಿಶಯನು ಮಂಕುತಿಮ್ಮ. ಇದರ ಭಾವಾರ್ಥವನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಮ ಬಗ್ಗೆ ಅವರು ಎಷ್ಟು ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ ಅನ್ಸುತ್ತೆ. ರಾವಣನಿಗೆ ಹತ್ತು ತಲೆಯಂತೆ. ಕಲ್ಪನೆಯೋ ರಾವಣ ಇದ್ನೋ ಅದು ಪ್ರಶ್ನೆ ಅಲ್ಲ. ರಾವಣನಿಗೆ ಹತ್ತು ತಲೆ ಆದರೆ ಒಬ್ಬ ಮನುಷ್ಯ, ನಾವು ಸಾಮಾನ್ಯರಿಗೆ ನೂರು ತಲೆ ಅಂತ ಹೇಳ್ತಾರೆ. ನೂರು ತಲೆ, ಸಾವಿರ ಮುಖಗಳು. ಆದರೆ ಇಲ್ಲಿ ವೈಶಿಷ್ಟ್ಯವನ್ನು ಅವರು dvg ಅವರು ಹೇಳೋದೇನೆಂದರೆ, ಆ ಸಾವಿರಾರು ಮುಖಗಳನ್ನು, ನೂರು ತಲೆಗಳನ್ನು ಒಂದೇ ಮುಖದಲ್ಲಿ ನಾವು ಅಡಗಿಸಿ ಇಟ್ಕೊಂಡಿದ್ದಾನಂತೆ ಮನುಷ್ಯ. ಒಂದು ಸಲ ಹಾವಾಗ್ತಾನೆ, ಒಂದು ಸಲ ಹುಲಿಯಾಗ್ತಾನೆ, ಒಂದು ಸಲ ಕಪ್ಪಿಯಾಗಿ ಒಟ್ಟುಗುಟ್ತಾ ಇರ್ತಾನೆ. ಹಾವಾಗಿ ಕಚ್ತಾನೆ, ಹುಲಿಯಾಗಿ ಎಗರ್ತಾನೆ, ಕಪ್ಪೆಯಾಗಿ ಒಟ್ಟುಗುಟ್ತಾನೇ ಇರ್ತಾನೆ. ಆ ಈ ರೀತಿಯಲ್ಲಿ ಬದುಕ್ತಾ ಇವನು ಭೂಮಿಯ ಒಳಗೆ ಅತಿಶಯನಾಗಿದ್ದಾನಲ್ಲ ಅನ್ನೋ ಒಂದು ಆಶ್ಚರ್ಯದ ಚಿಹ್ನೆಯನ್ನು ನಮಗೆ ಇಲ್ಲಿ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಮಾನವರಾಗಬೇಕಾ? ಕುವೆಂಪು ಅವರು ಹೇಳಿದಾರಲ್ಲ ಹಾಗೆ, ಏನಾದರೂ ಆಗು ಮೊದಲು ಮಾನವನಾಗುವಂತ, ಅಥವಾ ಇದಿಷ್ಟು ಪ್ರಾಣಿಗಳಾಗಬೇಕಾ? ನಾವು ಯೋಚನೆ ಮಾಡಬೇಕು ಅಲ್ವಾ?